ನಮಸ್ಕಾರ ಸ್ನೇಹಿತರೆ, Sneha Loka K K ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಾಳೆ ತುಳಸಿ ಹಬ್ಬ ಇದೆ. ಈಗಾಗಲೇ ನನ್ನ ಹಿಂದಿನ ವಿಡಿಯೋದಲ್ಲಿ ತುಳಸಿ ವಿವಾಹವನ್ನು ಯಾವ ರೀತಿ ನೆರವೇರಿಸಬೇಕು, ಪೂಜಾ ವಿಧಿವಿಧಾನ ಹೇಗೆ, ಹೀಗೆ ತುಳಸಿ ವಿವಾಹದ ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನು ನಾನು ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ತುಳಸಿ ವಿವಾಹವನ್ನು ಯಾವ ಸಮಯದಲ್ಲಿ ಮಾಡಿದರೆ ಶ್ರೇಷ್ಠ, ಯಾವ ಸಮಯದಲ್ಲಿ ಈ ಒಂದು ತುಳಸಿ ಪೂಜೆಯನ್ನು ಮಾಡಬೇಕು, ಶುಭ ಮುಹೂರ್ತಗಳು ಯಾವುವು, ಹಾಗೆ ಈ ತುಳಸಿ ಹಬ್ಬದ ದಿನದಂದು ತುಳಸಿ ಮಾತೆಗೆ ನೀರಿನ ಜೊತೆ ಈ ಒಂದು ವಸ್ತುವನ್ನು ಬೆರೆಸಿ ಅರ್ಪಿಸಿದರೆ ನಿಮ್ಮ ಮನೆಯು ಅಭಿವೃದ್ಧಿ ಹೊಂದುತ್ತದೆ. ಹಾಗಾದರೆ ಪೂಜೆ ಮಾಡುವ ಮೊದಲು ತುಳಸಿ ಮಾತೆಗೆ ಯಾವ ವಸ್ತುವನ್ನು ಅರ್ಪಿಸಬೇಕು, ಹಾಗೆ ದ್ವಾದಶಿಯ ದಿನದಂದು ತುಳಸಿ ವಿವಾಹವನ್ನು ಮಾಡಲು ಸಾಧ್ಯವಾಗದವರು ಮತ್ತೆ ಇನ್ಯಾವ ದಿನ ತುಳಸಿ ವಿವಾಹವನ್ನ ಮಾಡಬಹುದು, ಈ ಎಲ್ಲ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಬೆಲ್ಲೈಕನ್ ಅನ್ನು ಕೂಡ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ಬಾರಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ತುಳಸಿ ವಿವಾಹವು ನವೆಂಬರ್ ಎರಡನೇ ತಾರೀಕು ಭಾನುವಾರದಂದು ಬಂದಿದೆ. ಅಂದ್ರೆ ನಾಳೆ ತುಳಸಿ ಹಬ್ಬ ಬಂದಿದೆ. ದ್ವಾದಶಿ ತಿಥಿ ಪ್ರಾರಂಭವಾಗುವುದು ನವೆಂಬರ್ ಎರಡನೇ ತಾರೀಕು ಭಾನುವಾರ ಬೆಳಿಗ್ಗೆ ಏಳು ಗಂಟೆ ಮೂವತ್ತೊಂದು ನಿಮಿಷಕ್ಕೆ ಪ್ರಾರಂಭವಾಗಿ ದ್ವಾದಶಿ ತಿಥಿ ಅಂತ್ಯವಾಗುವುದು ನವೆಂಬರ್ ಮೂರನೇ ತಾರೀಕು ಸೋಮವಾರ ಬೆಳಗಿನ ಜಾವ ಐದು ಗಂಟೆ ಏಳು ನಿಮಿಷಕ್ಕೆ. ಯಾವಾಗ ದ್ವಾದಶಿ ತಿಥಿ ಇರುತ್ತದೆಯೋ ಆ ಸಮಯದಲ್ಲೇ ಈ ಒಂದು ತುಳಸಿ ವಿವಾಹವನ್ನು ಮಾಡಬೇಕು. ಪೂರ್ಣ ಪ್ರಮಾಣದ ದ್ವಾದಶಿ ಬಂದಿರೋದು ನವೆಂಬರ್ ಎರಡನೇ ತಾರೀಕು ಭಾನುವಾರದಂದು. ಆದ್ದರಿಂದ ನವೆಂಬರ್ ಎರಡನೇ ತಾರೀಕು ಭಾನುವಾರ ಈ ಒಂದು ತುಳಸಿ ವಿವಾಹವನ್ನು ನೆರವೇರಿಸಬೇಕು. ತುಳಸಿ ವಿವಾಹವನ್ನು ವಿಶೇಷವಾಗಿ ಗೋಧೋಳಿ ಸಮಯದಲ್ಲಿ ಮಾಡಲಾಗುತ್ತದೆ. ಗೋಧೋಳಿ ಸಮಯವು ತುಂಬ ಶ್ರೇಷ್ಠವಾದ ಸಮಯವಾಗಿರುತ್ತದೆ. ನವೆಂಬರ್ ಎರಡನೇ ತಾರೀಕು ಭಾನುವಾರ ಗೋಧೋಳಿ ಸಮಯ ಅಂದರೆ ಶುಭ ಸಮಯ, ಪೂಜೆಗೆ ಶುಭ ಸಮಯ ಸಂಜೆ ಆರು ಗಂಟೆಯಿಂದ ರಾತ್ರಿ ಏಳು ಗಂಟೆ ಮೂವತ್ತು ನಿಮಿಷದವರೆಗೂ ಸಮಯವಿರುತ್ತದೆ. ಈ ಸಮಯದಲ್ಲಿ ಪೂಜೆ ಮಾಡಿ. ಈ ದಿನ ತುಳಸಿ ವಿವಾಹವನ್ನು ಮಾಡಲು ಸಾಧ್ಯವಾಗದವರು ಅಂಥವರು ನವೆಂಬರ್ ಮೂರನೇ ತಾರೀಕು ಸೋಮವಾರ ಸೋಮವಾರ ಬೆಳಿಗ್ಗೆ ಐದು ಗಂಟೆಯ ಒಳಗೆ ನೀವು ಈ ಒಂದು ತುಳಸಿ ವಿವಾಹವನ್ನು ನಡೆಸಬಹುದು. ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ತುಳಸಿ ವಿವಾಹವನ್ನು ಮಾಡಬಹುದು. ನವೆಂಬರ್ ಮೂರನೇ ತಾರೀಕು ಸೋಮವಾರ ಬೆಳಗಿನ ಜಾವ ಮೂರು ಗಂಟೆ ಮೂವತ್ತು ನಿಮಿಷದಿಂದ ಐದು ಗಂಟೆಯವರೆಗೂ ಸಮಯವಿರುತ್ತದೆ. ಈ ಸಮಯದಲ್ಲೂ ಕೂಡ ತುಳಸಿ ವಿವಾಹವನ್ನು ನಡೆಸಬಹುದು. ಇನ್ನು ನವೆಂಬರ್ ಎರಡನೇ ತಾರೀಕು ಭಾನುವಾರದಂದು ಯಮಗಂಡ ಕಾಲವು ಮಧ್ಯಾಹ್ನ ಹನ್ನೆರಡು ಗಂಟೆ ಹನ್ನೆರಡು ಗಂಟೆಯಿಂದ ಒಂದು ಗಂಟೆ ಮೂವತ್ತು ನಿಮಿಷದವರೆಗೂ ಇರುತ್ತದೆ. ಹಾಗೆ ಈ ದಿನ ರಾಹು ಕಾಲವು ಸಂಜೆ ನಾಲ್ಕು ಗಂಟೆ ಮೂವತ್ತು ನಿಮಿಷದಿಂದ ಆರು ಗಂಟೆಯವರೆಗೂ ಇರುತ್ತದೆ. ಯಮಗಂಡ ಕಾಲ ಮತ್ತು ರಾಹು ಕಾಲವನ್ನು ಹೊರತುಪಡಿಸಿ ಮಿಕ್ಕ ಸಮಯದಲ್ಲಿ ಈ ಒಂದು ಶುಭ ಕಾರ್ಯವನ್ನು ಮಾಡಬಹುದು. ಹಾಗೆ ಈ ಒಂದು ತುಳಸಿ ವಿವಾಹವನ್ನು ನವೆಂಬರ್ ಎರಡು ಮತ್ತು ಮೂರನೇ ತಾರೀಕು ಮಾಡಲು ಸಾಧ್ಯವಾಗದವರು, ಅಂದರೆ ಭಾನುವಾರ ಮತ್ತು ಸೋಮವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಒಂದು ಪೂಜೆಯನ್ನು ಮಾಡಲು ಸಾಧ್ಯವಾಗದವರು, ಮುಟ್ಟಿನ ಸಮಸ್ಯೆ ಆಗಿರ್ಬೋದು, ಮತ್ತಿತರ ಸಮಸ್ಯೆಯಿಂದ ಈ ದಿನದಲ್ಲಿ ತುಳಸಿ ವಿವಾಹವನ್ನು ಮಾಡಲು ಸಾಧ್ಯವಾಗದವರು ಅಂಥವರು ಪೂರ್ಣಿಮೆ ದಿನ ಅಂದರೆ ಕಾರ್ತಿಕ ಪೂರ್ಣಿಮೆ ಅಥವಾ ಕಾರ್ತಿಕ ಹುಣ್ಣಿಮೆಯ ದಿನದ ದಿನವೂ ಕೂಡ ಈ ಒಂದು ತುಳಸಿ ವಿವಾಹವನ್ನು ಮಾಡಬಹುದು. ಕಾರ್ತಿಕ ಕಾರ್ತಿಕ ಹುಣ್ಣಿಮೆ ಇರೋದು ನವೆಂಬರ್ ಐದನೇ ತಾರೀಕು ಬುಧವಾರ. ನವೆಂಬರ್ ಐದನೇ ತಾರೀಕು ಬುಧವಾರದಂದು ಸಹ ಈ ಒಂದು ತುಳಸಿ ವಿವಾಹವನ್ನು ನಡೆಸಬಹುದು. ಇನ್ನು ತುಳಸಿ ವಿವಾಹವನ್ನು ಮಾಡುವಾಗ ಯಾವ ವಸ್ತುವನ್ನು ತುಳಸಿಗೆ ಅರ್ಪಿಸಿದರೆ ಮನೆಯು ಅಭಿವೃದ್ಧಿ ಅಭಿವೃದ್ಧಿ ಹೊಂದುತ್ತದೆ ಎಂದರೆ, ತುಳಸಿ ವಿವಾಹ ಮಾಡುವ ಮೊದಲು ತುಳಸಿ ಕಟ್ಟೆಯನ್ನು ಸ್ವಚ್ಛ ಮಾಡಿ ತುಳಸಿಗೆ ನೀರನ್ನು ಸ್ವಲ್ಪ ನೀರನ್ನು ಅರ್ಪಿಸಬೇಕು. ನೀರನ್ನು ಅರ್ಪಿಸುವಾಗ ನೀರಿನ ಜೊತೆ ಸ್ವಲ್ಪ ಹಾಲನ್ನು ಬೆರೆಸಿ ಅರ್ಪಿಸಿ. ಇದರಿಂದ ತುಳಸಿಯು ಹಚ್ಚ ಹಸಿರಾಗಿ ಬೆಳೆಯುತ್ತದೆ ಎಂಬ ನಂಬಿಕೆ ಇದೆ. ನೀರಿನ ಜೊತೆ ಸ್ವಲ್ಪ ಹಾಲನ್ನು ಸೇರಿಸಿ ತುಳಸಿಗೆ ಅರ್ಪಿಸಿ ಪೂಜೆ ಮಾಡಿ. ಹಾಗೆ ತುಳಸಿಯ ಪೂಜೆಯೆಲ್ಲ ಮುಗಿದ ನಂತರ ಕೊನೆಯಲ್ಲಿ ಸ್ವಲ್ಪ ಹಾಲಿಗೆ ಸ್ವಲ್ಪ ತುಪ್ಪವನ್ನು ಬೆರೆಸಿ ತುಳಸಿ ಬುಡಕ್ಕೆ ಹಾಕಿ. ಇದರಿಂದ ಮನೆಯು ಅಭಿವೃದ್ಧಿ ಹೊಂದುತ್ತದೆ ಎಂಬ ನಂಬಿಕೆ ಇದೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಯಾವ ಶುಭ ಮುಹೂರ್ತದಲ್ಲಿ ತುಳಸಿಯ ವಿವಾಹವನ್ನು ನಡೆಸಬೇಕು, ಹಾಗೆ ತುಳಸಿಗೆ ಯಾವ ವಸ್ತುವನ್ನು ಅರ್ಪಿಸಿದರೆ ಮನೆಯು ಅಭಿವೃದ್ಧಿ ಹೊಂದುತ್ತದೆ, ಜೊತೆಗೆ ದ್ವಾದಶಿಯ ದಿನದಂದು ತುಳಸಿ ವಿವಾಹವನ್ನು ಮಾಡಲು ಸಾಧ್ಯವಾಗದವರು ಮತ್ತೆ ಇನ್ಯಾವ ದಿನ ಈ ಒಂದು ಪೂಜೆಯನ್ನು ಮಾಡಬಹುದು, ಈ ಎಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ಮಾಹಿತಿಗಾಗಿ Sneha Loka KK ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.